ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ದುಡಿದ ಹಣ ವ್ಯರ್ಥವಾಗಿ ಖರ್ಚಾಗದೆ ಉಳಿಯಲು ಉಪ್ಪಿನಿಂದ ಮಾಡಿ ಈ ಮೂರು ತಂತ್ರ. ಎಷ್ಟೇ ಕಷ್ಟಪಟ್ಟು ದುಡಿದರೂ ಹಣ ಕೈಯಲ್ಲಿ ನಿಲ್ಲುವುದಿಲ್ಲ. ಎಲ್ಲ ಹಣ ವ್ಯರ್ಥವಾಗಿ ಖರ್ಚಾಗಿ ಹೋಗುತ್ತದೆ. ಇದರಿಂದ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಕಾಡುತ್ತದೆ. ಹಾಗಾಗಿ ಈ ಹಣದ ಹೊರಹರಿವನ್ನು ಕಡಿಮೆ ಮಾಡಲು ಉಪ್ಪಿನಿಂದ ಈ ಮೂರು ತಂತ್ರವನ್ನು ಮಾಡಿ. ಮೊದಲನೆಯದಾಗಿ, ಕಷ್ಟಪಟ್ಟು ದುಡಿದ ಹಣವನ್ನು ಕಲ್ಲುಪ್ಪಿನ ಮೇಲೆ ಇಟ್ಟು ದೇವರ ಕೋಣೆಯಲ್ಲಿ ಇಡಿ. ಮರುದಿನ ಹಣವನ್ನು ಬಳಸಬೇಕು. ಇದನ್ನು ಪ್ರತಿ ತಿಂಗಳು ಮಾಡುತ್ತಾ ಬಂದರೆ ನಿಮಗಿರುವ ದೃಷ್ಟಿ ದೋಷ ನಿವಾರಣೆಯಾಗುತ್ತದೆ. ಇದರಿಂದ ಹಣ ನೀರಿನಂತೆ ಖರ್ಚಾಗುವುದು ಕಡಿಮೆಯಾಗುತ್ತದೆ. ಎರಡನೆಯದಾಗಿ, ಹಣಕಾಸಿನ ಸಮಸ್ಯೆ ನಿವಾರಣೆಯಾಗಲು ಮನೆಯಲ್ಲಿ ಸುಖ ಶಾಂತಿ ನೆಲೆಸಲು ಉಪ್ಪಿನ ದೀಪಾರಾಧನೆ ಮಾಡಬೇಕು. ಒಂದು ಪಾತ್ರೆಯಲ್ಲಿ ಕಲ್ಲುಪ್ಪನ್ನು ಅಥವಾ ಒಂದು ದೀಪದಲ್ಲಿ, ಮಣ್ಣಿನ ದೀಪದಲ್ಲಿ ಕಲ್ಲುಪ್ಪನ್ನು ತೆಗೆದುಕೊಂಡು ಅದರ ಮೇಲೆ ದೀಪ ಇಟ್ಟು ದೇವರಿಗೆ ದೀಪ ಬೆಳಗಿಸಬೇಕು. ಈ ದೀಪವನ್ನು ಮಂಗಳವಾರ, ಶುಕ್ರವಾರ ದೇವಿಗೆ ಬೆಳಗಿಸಿದರೆ ಒಳ್ಳೆಯದು. ಮೂರನೆಯದಾಗಿ, ಕೆಂಪು ವಸ್ತ್ರದಲ್ಲಿ ಕಲ್ಲುಪ್ಪನ್ನು ತುಂಬಿಸಿ ಕಟ್ಟಿ ಮನೆಯ ಮುಂದೆ ಕಟ್ಟಬೇಕು. ಪ್ರತಿ ತಿಂಗಳು ಹುಣ್ಣಿಮೆಯಂದು ಅದನ್ನು ಬದಲಾಯಿಸಬೇಕು. ಈ ಮೂರೂ ತಂತ್ರಗಳು ಸುಲಭವಾಗಿ ಮಾಡುವಂಥದ್ದು. ಈ ತಂತ್ರಗಳು ತುಂಬ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇವುಗಳು ನೀವು ಕೂಡ ತುಂಬ ಸುಲಭವಾಗಿ ಮಾಡಬಹುದು. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.